ನೀನೆಲ್ಲಿ ನಡೆವೆ ದೂರ, ಎಲ್ಲೆಲ್ಲೂ ಲೋಕವೇ, ಈ ಲೋಕವೆಲ್ಲ ಘೋರ, ಎಲ್ಲೆಲ್ಲೂ ಶೋಕವೇ, ನೀನೆಲ್ಲಿ ನಡೆವೆ ದೂರ.
ಜೀವನಕ್ಕೆ ಎಷ್ಟು ಹತ್ತಿರವಾದಂತಹ ಸಾಹಿತ್ಯ ಮತ್ತು ಸಂಗೀತ.
ಹೌದೌದು.
ಏನ್ ಅದ್ಭುತವಾಗಿ ಹಾಡ್ತೀರಿ. ಸಿ, ಎಂತೆಂಥ ಪ್ರತಿಭೆಗಳಿದ್ದಾರೆ ನಮ್ ಜೊತೆ, ಗುರುತಿಸ್ಬೇಕು ಅಷ್ಟೇ ನಿಜವಾಗ್ಲೂ ಅನ್ನಿಸ್ತಾ ಇದೆ. ಯಾಕೆಂದ್ರೆ ಮೈಸೂರು ಝೂನಲ್ಲಿ ಅಂತ ಒಬ್ಬ ಕಲಾವಿದ. ಇದೇನಿದು ದೇವು, ಇದು ಬ್ಲಡ್ ಗ್ರೂಪ್ ಇದು?
ಬ್ಲಡ್ ಗ್ರೂಪ್ ಅದು. ಹೌದು ಹೌದು, A positive.
Okay, Devu and A positive. So ನಿಮಗೊಂದು ದೊಡ್ಡ ಮಟ್ಟದಲ್ಲಿ ಪಾಸಿಟಿವ್ನೆಸ್ ಸಿಗ್ಬೇಕಷ್ಟೇ ನಮ್ಗೀಗ, ಹಂಗ ಅನಿಸ್ತಾ ಇದೆ. ಸೊ ಕೈ ಮೇಲೆ ಒಂದಷ್ಟು ಏನಿದು
ಇದು ತಂದೆ ಹೆಸರು, ಅಪ್ಪನ ಪ್ರೀತಿಯಿಂದ ರುದ್ರ ರುದ್ರ ಅಂತ ಕರೀತಾರೆ.
ಏನಿದು?
ನಮ್ಮ ತಂದೆ ಹೆಸರು ತಮ್ಮೇಗೌಡ ಆಕ್ಚುಲಿ, ರುದ್ರ ಅಂತ ಕರೀತಾರೆ.
ಓಕೆ, ಸೊ ರುದ್ರ ಅಂತ ಕರೀತಾರೆ. ದಯಾ.
ದಯಾಮಣಿ ಅಂತ ನಮ್ಮ ತಾಯಿ ಹೆಸರು, ದಯಾ ಅಂತ.
ಆಮೇಲೆ
ಇದು ಋತು ಅಂತ ನಮ್ಮ ಅಕ್ಕನ ಹೆಸರು, ಅಕ್ಕನ ಮಗಳು ಚಿರು ಅಂತ.
ಅಕ್ಕನ ಹೆಸರು. ಸೊ ಹೋಲ್ ಫ್ಯಾಮಿಲಿ ನಿಮ್ಮ ಕೈ ಮೇಲೆ ಹಚ್ಚೆ ಹಾಕ್ಸ್ಕೊಂಡಿದ್ದೀರಿ.
ಹೌದು
ಆಮೇಲೆ ಏನು ಟ್ಯಾಟೂ ಎಲ್ಲ ಇದೆ?
ಹೌದು, ಇದು ಗೋವಾಗ್ ಹೋದಾಗ ಹಾಕ್ಸ್ಕೊಂಡ್ ಬಂದಿದ್ದೆ.
ಏನಿದು ಟ್ಯಾಟೂ ಎಲ್ಲ? ಟ್ಯಾಟೂ ಕ್ರೇಜು ಇದೆ.
ಹಾ
ಬಟ್ ಹೇಳಿ, ಸಾಮಾನ್ಯವಾಗಿ ಎಷ್ಟೋ ಸರಿ ನಾವು ಹಾಡಬೇಕು ಅಂತ ಹಂಬಲಿಸ್ತಾ ಇರ್ತೀವಿ. ಸುಮ್ಮನೆ ಹಾಡೋದು ಬೇರೆ ದೇವು, ಕಲ್ತು ಹಾಡೋದು ಬೇರೆ.
ಹೌದು ಸರ್.
ಈಗ ಸುಮ್ಮನೆ ಹಾಡ್ತಿದ್ರಲ್ಲ, ಈ ಹಾಡಿನ ಜರ್ನಿ ಯಾರ ಕಣ್ಣಿಗೆ ಬಿತ್ತು, ಹೆಂಗ ತಿರುವುಗಳು ಪಡ್ಕೋತು, ಹೆಂಗಾಯ್ತಿದು?
ಹಿಂಗೆ ಒಂದ್ಸರಿ ನಾನು ಅದೇ 2017 ಝೂಗ್ ಬಂದಾಗ ಹಿಂಗೆ ಯಾವ್ದೋ ಒಂದು ಫಂಕ್ಷನ್ ಮಾಡಿದ್ರು ಇಲ್ಲಿ.
ಝೂನಲ್ಲಿ?
ಅವಾಗ ಯಾರು ಹಾಡ್ತೀರಾ ಬಂದ್ ಹಾಡಿ ಅನ್ನೋದೊಂದು ಪ್ರೋಗ್ರಾಮ್, ಝೂ ಡೇ ಅಂತ ಮಾಡ್ತಾರೆ.
ಹಾ, ಓಕೆ. ಹಾ, ಓಕೆ.
ಆ ಝೂ ಡೇ ಟೈಮಲ್ಲಿ ಹೋಗಿ ನಾನೊಂದು ಸಾಂಗ್ ಹಾಡಿದೆ.
ಹಾ ಹಾ ಓಕೆ.
ಪೈಲ್ವಾನ್ ಮಧುವಣ ಅಂತ ಇದಾರೆ ಅವರು. ಅರ್ಬಿ ತಿಟ್ಟಿಗೆ ಜಿಂಕೆಗಳು ಬಿಟ್ಟಿದ್ದು ನಾವು.
ಹಾ
ಆ ಬಿಟ್ಬಿಟ್ಟು ಬರ್ಬೇಕಾದ್ರೆ FM ಅಲ್ಲಿ ಸ್ಟೋರ್ ಗಾಡಿ ಓಡಿಸ್ತಾ ಇದ್ರು ಒಬ್ರು ಡ್ರೈವರ್, ಸತೀಶ್ ಅಂತ ಅಂದ್ಬಿಟ್ಟು, ಇಲ್ಲೇ ನಜರ್ಬಾದ್ ಅವರು, ಪೈಲ್ವಾನ್ ಮಧುವಣ ಅಂತ ಅಂದ್ಬಿಟ್ಟು ಇಲ್ಲೇ ಅವರು ನಜರ್ಬಾದ್ ಅವರು.
ಓಕೆ. ಹಾ. ಹ್ಮ್
ಹಿಂಗೆ FM ಅಲ್ಲಿ ಕೇಳ್ಕೊ ಬರ್ಬೇಕಾದ್ರೆ ಪೂರ್ವಿ ರಾಗ ಅಂತ ಅಂದ್ಬಿಟ್ಟು ಒಂದು ಪ್ರೋಗ್ರಾಮ್ ಸ್ಟಾರ್ಟ್ ಆಗ್ತಾ ಇದೆ.
ಹಾ.
ಜೋಗಿ ಸುನೀತಾ ಅವ್ರು ಬರ್ತಾ ಇದಾರೆ, ಅವರೇ ಮೇನ್ ಇದು. ಅಲ್ಲಿಗೆ ಬಂದು ಯಾರಾದ್ರೂ ಆಡಿಷನ್ ಕೊಡೋರಿದ್ರೆ ಕೊಡಿ, ಅವ್ರ ಜೊತೆ ಒಂದು ಸಾಂಗ್ ಆಡೋದಕ್ಕೆ ಮತ್ತೆ ಈ ಅವಕಾಶ ಸಿಗುತ್ತೆ ಅಂತ ಹೇಳಿ ಅದನ್ನ ಇವ್ರು ಕೇಳ್ಕೊಬಂದು ನನ್ಗೆ ಹೇಳಿದ್ರು, ಹಿಂಗೆ ಹಿಂಗೆ ನೋಡು ಜೋಗಿ ಸುನೀತಾ ಮೇಡಮ್ ಅವ್ರು ಬರ್ತಾ ಇದಾರಂತೆ, ಅವರೇ ಜಡ್ಜ್ ಅಂತ ಹೇಳಿ, ನಿನ್ ಗುರುತು ಹಿಡಿದ್ರು ಹಿಡಿಬೋದು, ಚೆನ್ನಾಗಿ ಆಡ್ತೀಯ, ಹೋಗಿ ಒಂದ್ಸರಿ ಟ್ರೈ ಮಾಡು, ಮಾಡೋದಕ್ಕೇನು ಟ್ರೈ ಮಾಡು.
ಹ್ಮ್ ಅವಕಾಶ ಸಿಗುತ್ತೆ. ಹಾ, ಓಕೆ. ಹಾ. ಹ್ಮ್.
ಆಮೇಲೆ JP palace ಅಲ್ಲಿ ಆಡಿಷನ್ ನಡೀತಾ ಇತ್ತು.
ಹ್ಮ್.
ಅವಾಗ ಇದೇ ಸಾಂಗ್ ಆಡಿದ್ದು ನಾನು ಫಸ್ಟ್. ಜೋಗಿ ಸುನೀತಾ ಮೇಡಮ್ಗೆ ಫಸ್ಟ್ ಸಾಂಗ್ ಇಷ್ಟ ಆಗಿದ್ದೇ ಇದು.
ಓ ಹೌದಾ? ಹಾ. ಓ
ಒಂದೇ ಬೆಳ್ಳಿ ಇವಾಗ ಹೇಳಿದ್ನಲ್ಲ ಅದೇ ಸಾಂಗ್ ಇಷ್ಟ ಆಗಿದ್ದು.
ಹಾ ಹಾ ಹಾ.
ಆಮೇಲೆ ಫಸ್ಟ್ ಅದರಲ್ಲೇ ನಾನು ಫಸ್ಟ್ ಪ್ರೈಸ್ ನನಗೆ.
ಓ ಹೌದಾ?
ಅದಾದ್ಮೇಲೆ ಅವರು ಇವಾಗ ಒಂದ್ 3 ವರ್ಷದಿಂದ ಹಿಂಗೆ ನೀನು ಹಿಂಗೆ ಕುತ್ಕೊಂಡ್ರೆ ಆಗಲ್ಲ, ಏನಾದರೂ ಒಂದು ಟ್ರೈ ಮಾಡು. ಸುನೀತಾ ಚಂದ್ರಕುಮಾರ್ ಅಂತ ಒಬ್ರು ಸುಗಮ ಸಂಗೀತ ಹೇಳ್ಕೊಡ್ತಾರೆ, ಅಲ್ಲಿಗೆ ಹೋಗು ನೀನು.
ಹೌದು, ಬಹುಶಃ ತುಂಬಾ ಜನರಿಗೆ ಇದು ಗೊತ್ತಿದ್ರು ಗೊತ್ತಿರುತ್ತೆ, ಗೊತ್ತಿಲ್ಲದೇರೂ ಇರೋಕ್ ಸಾಧ್ಯತೆ ಇದೆ. ಯಾಕೆಂದ್ರೆ ಮೈಸೂರಿನಲ್ಲೊಬ್ಬ ಈ ನಾಡು ಕಂಡಂತಹ ಅದ್ಭುತವಾದಂತಹ ಸಂಗೀತಗಾರ್ತಿ ಮತ್ತು ಸಂಗೀತ ಗುರುಗಳು ಡಾಕ್ಟರ್ ಸುನೀತಾ ಚಂದ್ರಕುಮಾರ್ ಅವರಿದ್ದಾರೆ.
ಚಂದ್ರ.
ಬಹುಶಃ ಒಂದು ಸುಮ್ಮನೆ ಒಂದು ಲೆಕ್ಕಾಚಾರ ಹಾಕಿದ್ರೆ ಒಂದು 3000 4000 ಶಿಷ್ಯಂದ್ರನ್ನ ಸಂಗೀತ ಲೋಕಕ್ಕೆ ಕೊಟ್ಟಿರುವಂತಹ ಹೆಗ್ಗಳಿಕೆ ಆ ಗುರುಗಳಿಗೆ ಸಲ್ಲಲೇಬೇಕು.
ಹೌದು.
ಪ್ರಚಾರವನ್ನ ಬಯಸದೆ ಅವ್ರ ಪಾಡ್ಗೆ ಅವ್ರ ಮೈಸೂರಿನಲ್ಲಿ ಒಂದು ದೊಡ್ಡ ಸಂಗೀತ ಕುಟುಂಬವನ್ನ ಕಟ್ತಾ ಇದ್ದಾರೆ. ಮೇಡಮ್ ನಮಸ್ಕಾರ and hats off to you Sunita Chandrakumar ಅವ್ರಿಗೆ.
ಆಮೇಲೆ ಅವ್ರ ಬಗ್ಗೆ ಹೇಳೋದಕ್ಕೆ ನನ್ಗೆ ಪದಗಳೇ ಇಲ್ಲ.
ಹೌದು.
ನಮ್ಗೆ ಹೆತ್ತ ತಾಯಿ ಒಬ್ರಾದ್ರೆ ನನ್ನ ಜೀವನಕ್ಕೆ ಒಂದು ರೂಪ ಕೊಟ್ಟವ್ರು. ನಾನು ಮರೆಯಕ್ಕಾಗಲ್ಲ, ನನ್ನ ಸಾಯೋ ತನಕನೂ ಅವ್ರನ್ನ ಮರೆಯೋದಕ್ಕಾಗಲ್ಲ. Because ನನ್ನ ಹತ್ರ ನನ್ನ ಕಷ್ಟಗಳೆಲ್ಲ ನೋಡಿ ಇವನ್ 1 ರೂಪಾಯಿ ನನ್ನ ಹತ್ರ ಫೀಸ್ ಇಸ್ಕೊಂಡಿಲ್ಲ ಇದುವರೆಗೂ.
ಇದುವರೆಗೂ ಎಷ್ಟು ವರ್ಷದಿಂದ ಕಲಿತಾ ಇದೀರಿ ಅವ್ರ ಹತ್ರ ನೀವು?
ಇಸ್ಕೊಂಡು 3 ವರ್ಷದಿಂದ ಕಲಿತಾ ಇದ್ದೀನಿ, 3 ವರ್ಷದಿಂದ.
ಹಾ, 3 ವರ್ಷದಿಂದ.
ಬಟ್ ಇವಾಗ ಒಂದು 6 ತಿಂಗಳಿಂದ ಇಲ್ಲಿ ಸಮಸ್ಯೆಗಳು, ಒತ್ತಡ, ಹೋಗಕ್ಕಾಗಿಲ್ಲ.
ಆಯ್ತು. ಬಟ್ ಇದುವರೆಗೂ ನಿಮ್ಮ ಹತ್ರ 1 ರೂಪಾಯಿ ಮೇಡಮ್ ತಗೊಂಡಿಲ್ಲ.
1 ರೂಪಾಯಿ ದುಡ್ಡೇ ಇಸ್ಕೊಂಡಿಲ್ಲ.
ಅವ್ರ ಹತ್ರ ಸೇರಿಸಿದವ್ರು ಯಾರು? ಗಾಯಕಿ ಸುನೀತಾನಾ?
ಸುನೀತಾ ಮೇಡಮ್, ನಮ್ಮ ಜೋಗಿ ಸುನೀತಾ ಮೇಡಮ್.
ಸುನೀತಾ ಮೇಡಮ್, ನಮ್ ಜೋಗಿ ಸುನೀತಾ ಅವರು.
ಹೌದು, ಅವ್ರು ಹೇಳಿದ್ರು ಹೋಗಿ ಹೋಗು ಕಲಿ, ಫೀಸ್ ಎಷ್ಟಾಗುತ್ತೆ ನಾನ್ ಕೊಡ್ತೀನಿ ಅಂತ ಇವ್ರಂದ್ರು.
ಸೊ ಅವ್ರು ಹೇಳಿದ್ದು ಸುನೀತಾ ಚಂದ್ರಕುಮಾರ್ ಹತ್ರ ಹೋಗಿ ಅಂತ. ಅವ್ರು ಮಾತಾಡಿದ್ ಮಾಡಿದ್ರು. ಯಾರು?
ಬಟ್
ಸುನೀತಾ ಮೇಡಮ್, ಜೋಗಿ ಸುನೀತಾ ಅವರು. ಹಾ,
ಅವರು ನನ್ಗೆ ಫೀಸ್ ಬೇಡ ಅಂತ ಅವ್ರು.
ಜೋಗಿ ಸುನೀತಾ, thank you ನಿಮ್ಗೂ. And Sunita Chandrakumar madam, great you are, because ಈ ಥರದೊಬ್ಬ ಪ್ರತಿಭೆಗೆ ನಾನು ಕಲಿಸ್ಕೊಡ್ಬೇಕು ಅನ್ನೋದಿದೆಯಲ್ಲ, ನಾನು ಇದನ್ನ ಚೆಕ್ ಮಾಡ್ತಿದ್ದೆ. ದೇವ್ ನಿಮ್ಗೆ ಹೇಳ್ತೀನಿ ಕೇಳಿ.
ಹಾ ಸರ್, ಹಾ ಸರ್,
ಸುನೀತಾ, ಜೋಗಿ ಸುನೀತಾ ಅವ್ರನ್ನ ಕೇಳಿದೆ ಯಾಕೆ ಅವರು ಉಚಿತವಾಗಿ ಕಲಿಸ್ತಾ ಇದ್ದಾರೆ ಅಂತ.
ಹಾ.
ಅವಾಗ ಡಾಕ್ಟರ್ ಸುನೀತಾ ಚಂದ್ರಕುಮಾರ್ ಅವರು ನಿಮ್ ಬಗ್ಗೆ ಜೋಗಿ ಸುನೀತಾ ಅವ್ರ ಹತ್ರ ಹೇಳಿದ್ರಂತೆ, ಆ ಹುಡುಗ ಡೆಡಿಕೇಶನ್ ಚೆನ್ನಾಗಿದೆ, ಅದ್ಭುತವಾಗಿ ಹಾಡ್ತಾನೆ, ನನ್ನ ಬದುಕಲ್ಲೂ ಕೂಡ ಈ ಥರದ್ದು ಯಾರೋ ಒಬ್ಬ ಹುಡುಗನಿಗೆ ಹೇಳ್ಕೊಟ್ರೆ ನನಗೂ ಒಂದಷ್ಟು ಪುಣ್ಯ ಬರುತ್ತೆ ಅಂದ್ರಂತೆ ಮೇಡಮ್. ಅಂದ್ರೆ ನಿಮ್ ಡೆಡಿಕೇಶನ್ ಹೆಂಗಿದೆ ನೋಡಿ,
ತುಂಬಾ ದೊಡ್ಡ ಮಾತು, ತುಂಬಾ ದೊಡ್ಡ ಮಾತು ಅವ್ರದ್ದು.
ಹೇಗಿತ್ತು ಅಂದ್ರೆ ಅವರ ಬಳಗಕ್ಕೆ ಹೋಗೋಕ್ ಮುಂಚೆ ನೀವು ಹಾಡ್ತಿದ್ದದ್ದು ಮತ್ತು ಅಲ್ಲಿ ಹೋದ್ಮೇಲೆ ಸಂಗೀತವನ್ನ ಕಲಿತು ಹಾಡೋದು.
ತುಂಬಾ ಚೇಂಜಸ್ ಆಗಿದೆ ಸರ್, ತುಂಬಾ ಚೇಂಜ್ ಆಗಿದೆ. ಒಂದೊಂದು ಅಕ್ಷರನು ಒಂದೊಂದು ಅಕ್ಷರನು ಗುರ್ತಿಡ್ದು ಹಾಡುವಂಥದ್ದು, ಅದಕ್ಕೆ ಈ ಥರ ಎಲ್ಲ ಓಪನ್ ಮಾಡಿ ಹಾಡುವಂಥದ್ದು ತುಂಬಾ ಚೆನ್ನಾಗಿ ಹೇಳ್ಕೊಟ್ರು. ಬಟ್
ಮೊದ್ಲು ಹೆಂಗಿತ್ತು? ಮೊದ್ಲು ಹಾಡ್ಬೇಕಾದ್ರೆ ಹೆಂಗಿರ್ತಿದ್ರಿ?
ಮೊದ್ಲು ಆಡ್ಬೇಕಾದ್ರೆ ಹಿಂಗೆ ಸಾಂಗ್ಸ್ ಎಲ್ಲ ಕೇಳೋವು, ನಮ್ಗೆಲ್ಲ ಸಾರಿ ಇವೆಲ್ಲ ಏನು ಗೊತ್ತಿಲ್ಲ ನಮ್ಗೆ.
ಹಾ ಹಾ,
ಸುಮ್ಮನೆ ಅಲ್ಲಿ ಕೇಳ್ಕೊಳ್ಳೋದು ಅಲ್ಲಿ ಆಡೋದು, ಕೇಳ್ಕೊಳ್ಳೋದು ಅಲ್ಲಿ ಆಡೋದು.
ಬಟ್ ಪಕ್ಕ ಹಾಡ್ತಿದ್ರಲ್ಲ, ಹೆಂಗದು?
ಅದು ಮ್ಯೂಟ್ ಮಾಡಿ ಮ್ಯೂಟ್ ಮಾಡಿ ಕೇಳೋವಲ್ಲ. ಒಂದ್ ಸಾಂಗ್ನ ಕಮ್ಮಿ ಅಂದ್ರೂ ಒಂದ್ 100-150 ಸರಿ ಕೇಳುವೆ ನಾನು,
ಅಂದ್ರೆ ಅಷ್ಟು ಪ್ರಾಕ್ಟೀಸು.
ಅಷ್ಟು ಪ್ರಾಕ್ಟೀಸ್.
ಓ
ಆಮೇಲೆ ಇವರು ಸುನೀತಾ ಅಮ್ಮ ಸಿಕ್ಕಿದ್ಮೇಲೆ ನನ್ಗೊಂದು ಮಾತು ಹೇಳಿದ್ರು, ನೀನ್ 100 ಸಲ ಕೇಳೋದ್ಕಿಂತ ಒಂದ್ ಸಲಿ ಬರದ್ ನೋಡು, 10 ಸರಿ ಬರೀವೆ 100 ಸರಿ ಕೇಳುವೆ ಒಂದ್ ಸಾಂಗ್.
ಹಾ, ಓ ಹಂಗ ಅದು.
ಹಾ, ಹಂಗಾಗಿ ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ ನಾನು.
2 ವರ್ಷ ಕೊಡಿ ನಂಗೆ ಯಾವ್ದಾದ್ರು ಒಂದು ಹಾಡು. ನೀವು ಸಂಗೀತ ಕಲಿಯೋಕ್ ಮುಂಚೆ ಹಾಡ್ತಿದ್ದು, ಸಂಗೀತ ಕಲ್ತ ಮೇಲೆ ಹಾಡ್ತಿದ್ದು, 2 ವರ್ಷ ಕೊಡಿ ನೋಡೋಣ. ಯಾವ ಹಾಡು? ಯಾವ್ದಾದ್ರು ಒಂದು ಹಾಡು.
ಕಾಣದ ಕಡಲಿಗೆ ಹಾಡ್ತೀನಿ.
ಕಾಣದ ಕಡಲಿಗೆ ಫಸ್ಟ್ ಸಂಗೀತ ಕಲಿಯೋಕ್ ಮುಂಚೆ.
ಹಾ ಹಾ ಕಾಣದ ಕಡಲಿಗೆ ಹಂಬಲಿಸಿದೆ ಮನ, ಕಾಣದ ಕಡಲಿಗೆ ಹಂಬಲಿಸಿದೆ ಮನ.
ಕಲಿಯೋಕ್ ಮುಂಚೆ. ಓಕೆ, ಹೇಳಿ, ಗೋ ಅಹೆಡ್.
ಇದು ಕಲಿಯೋಕ್ಕಿಂತ ಮುಂಚೆ.
ಇದು ಸಂಗೀತ ಕಲಿಯೋಕ್ ಮುಂಚೆ. ಓಕೆ, ಸಂಗೀತ ಕಲ್ತ ಮೇಲೆ
ಕಾಣದ ಕಡಲಿಗೆ ಹಂಬಲಿಸಿದೆ ಮನ, ಕಾಣದ ಕಡಲಿಗೆ ಹಂಬಲಿಸಿದೆ ಮನ, ಕಾಣಬಲ್ಲೆನೆ ಒಂದು ದಿನ ಕಡಲನ್ನು ಕೂಡಬಲ್ಲೆನೆ ಒಂದು ದಿನ, ಕಾಣಬಲ್ಲೆನೆ ಒಂದು ದಿನ ಕಡಲನ್ನು ಕೂಡಬಲ್ಲೆನೆ ಒಂದು ದಿನ.
ಅಂದ್ರೆ ಆ ಸಂಗೀತದ ಒಳಗಡೆ ಹೊಕ್ಕ ಮೇಲೆ ಅದರದ್ದು ಫೀಲ್ ಬೇರೆ.
ತುಂಬಾ ಚೆನ್ನಾಗಿರುತ್ತೆ ಸರ್ ಅದು. ಅದು ಅದು ಫೀಲೇ ಬೇರೆ.
ಏನೋ ಅಷ್ಟು ದೊಡ್ಡವರಾದ್ಮೇಲೆ ನೀವು ಅದನ್ನ ಕಲಿಯಕ್ ಶುರು ಮಾಡಿದ್ರಿ. ಸೊ ಸರಿಗಮಪ ಮೊದಲನೇ ಪಾಠದಿಂದ ಶುರುವಾಯ್ತು.
ಹಾ,
ಹೇಗಿತ್ತು ಸುನೀತಾ ಚಂದ್ರಕುಮಾರ್ ಮೇಡಮ್ ಗರಡಿ, ಸಂಗೀತದ ಗರಡಿ?
ತುಂಬಾ ಚೆನ್ನಾಗಿ, ತುಂಬಾ ಸ್ಟ್ರಿಕ್ಟ್ ಅವ್ರ ಹತ್ರ. ಇವಾಗ ಒಂದು ದಿನ ಕ್ಲಾಸಿಗೆ ಮಿಸ್ ಆದ್ರೆ ಅವ್ರಿಗೆ ಫೀಸ್ ಕೊಡದೇ ಇದ್ರು ಪರವಾಗಿಲ್ಲ, ಬಟ್ ಅವ್ರ ಪಾಠಕ್ಕೆ ಪಕ್ಕಾ ಇರ್ಬೇಕು, ಆನ್ ಟೈಮು.
ಆನ್ ಟೈಮ್ ಇರಬೇಕು, ಕ್ಲಾಸ್ ಇರಬೇಕು.
ಅವತ್ತಿನ ದಿನ ಏನಿರುತ್ತೆ ಅದು ಕಲ್ತ್ಕೊಂಡು ಹೋಗಿರ್ಬೇಕು, ಕಲಿಬೇಕು, ಹೋಗ್ಬೇಕು ಪಾಠಕ್ಕೆ.
ನಾವು ನಮ್ಮ ನ್ಯೂಸೋ ನ್ಯೂಸೋ ಕೇಳ್ತಿರೋರ್ಗೆಲ್ಲ ಹೇಳ್ತೀನಿ, ಅವ್ರು ಜೂನಲ್ಲಿ ಅಡ್ಮಿಷನ್ ಮಾಡ್ಕೋತಾರೆ, ಜೂನಲ್ಲಿ ಅಡ್ಮಿಷನ್ ಮಾಡ್ಕೋತಾರೆ.
ಹೌದು, ಜೂನಲ್ಲೇ.
ಸಪೋಸ್ ಜೂನ್ ಮಿಸ್ ಆಗಿ ನಾವು ಜುಲೈಗೋ ಆಗಸ್ಟ್ಗೋ ಸೆಪ್ಟೆಂಬರ್ಗೋ ಏನಾದ್ರು ಜಾಯಿನ್ ಆಗ್ತೀವಿ ಅಂದ್ರೆ ದೇವರಣಗ್ಲೂ ಸೇರಿಸ್ಕೊಳ್ಳಲ್ಲ.
ಯಾವುದೇ ಕಾರಣಕ್ಕೂ ಸರ್.
ನೆಕ್ಸ್ಟ್ ಜೂನ್ ತನಕ ಕಾಯಲೇಬೇಕು. ಅವ್ರು ಎಂಥವರೇ ಆಗಿರ್ಲಿ, ಮುಂದಿನ ವರ್ಷ ಜೂನ್ಗಷ್ಟೇ ಅಡ್ಮಿಷನ್ ಇರುತ್ತೆ ಡಾಕ್ಟರ್ ಸುನೀತಾ ಚಂದ್ರಕುಮಾರ್ ಅವರ ಸಂಗೀತ ಶಾಲೆಗೆ. ಇದು ಅವರ ಶಿಸ್ತು. Go ahead.
ಆಮೇಲೆ ಅವ್ರ ಹತ್ರ ಒಂದ್ಸರಿ ಬಿಟ್ಟು ಹೋದ್ಮೇಲೆ ಮತ್ತೆ ಅವ್ರಿಗೆ ಅವಕಾಶನೇ ಇಲ್ಲ.
ಓ,
ಅವ್ರ ಕಾಂಟ್ಯಾಕ್ಟಿಂದನೇ ಡಿಲೀಟ್ ಮಾಡ್ಬಿಡ್ತಾರೆ. ಅವ್ರು ಬೇಡ, ಅವ್ರ ಪಾಠ ಬೇಡ ಅಂತ ಅಂದವ್ರನ್ನ ಅವ್ರು ಎಂಥ ವ್ಯಕ್ತಿ ಆದ್ರೂ ಬಿಡಲ್ಲ. ನನ್ನಿಂದ ಡಿಲೀಟ್ ಅಷ್ಟೇ, ಹೋಗ್ತಾ ಇರಿ.
ಕಷ್ಟ ಅನಿಸ್ಲಿಲ್ವಾ?
ಏನಿಲ್ಲ ಸರ್,
ಒಂದಷ್ಟು ದಿನ ಹೇಗಿತ್ತು ಆ ಸಂಗೀತದ ಜರ್ನಿ, ಹೇಗಿತ್ತು ಸ್ಟಾರ್ಟಿಂಗ್ ಅಲ್ಲಿ?
ತುಂಬಾ ಚೆನ್ನಾಗಿತ್ತು. ನನ್ನಲ್ಲಿ ಇರುವಂತ ಏನೇ ನೋವಿದ್ರು ಕೂಡ ಅಲ್ಲಿ 1 ಅವರ್ ಕುತ್ಕೊಬಿಟ್ರೆ ಎಲ್ಲ ಮರ್ತ್ಬಿಡುವೆ. ಎಷ್ಟೇ ಕಷ್ಟ, ಪ್ರಾಣ ಹೋಗ್ತಾ ಇರುವಂತ ಕಷ್ಟ ಇದ್ದಿದ್ರು 1 ಅವರ್ ಅಷ್ಟೇ, ನಾನೆಲ್ಲ ಮರ್ತ್ಬಿಡು. ಮತ್ತೆ ಹೊರಗಡೆ ಬಂದ್ರೆ ಅದೇ ನೆನಪಾಗ.
ಏನೇನು ಹೇಳ್ಕೊಡ್ತಿದ್ರು ಮೇಡಮ್?
ಹೋದ ತಕ್ಷಣ ಸಾಪಾಸ ಹೇಳ್ಕೊಡೋರು, ಅವ್ರದ್ದೇ ಆದಂತ ರಚನೆ, ಅವ್ರದ್ದೇ ಆದಂತ ಈ ಇದು ಮಾಡಿರೋರು ಕಂಪೋಸ್.
ಸಾಮಾನ್ಯ ಮೇಡಮ್ ಅವ್ರದೇ ಕಂಪೋಸಿಷನ್ಸ್ ಗಳನ್ನ ಹೇಳ್ಕೊಡ್ತಾರೆ, because ಸಾವಿರಾರು ಹಾಡುಗಳಿಗೆ ಸ್ವರ ಸಂಯೋಜನೆ ಮಾಡಿದ್ದಾರೆ.
ಹೌದು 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 ಹೌದು.
ಹಾಗಾಗಿ ಪ್ಲೀಸ್.
ಸಾ ಪಾ ಸಾ ಪಾ ಸಾ ಸಾ ಪಾ ಸಾ ಪಾ ಸಾ ಪಾ ಸಾ.
ಇಬ್ಬರು ಸುನೀತಾ ನಿಮ್ಮ ಬದುಕಿನಲ್ಲಿ.
ಹೌದು, ಎರಡು ಎರಡು.
ಒಬ್ರು ತುಂಬಾ ಎತ್ತರದಲ್ಲಿರುವಂತಹ ಸುನೀತಾ ಚಂದ್ರಕುಮಾರ್ ಅವರು, ಇನ್ನೊಬ್ರು ಮತ್ತೊಂದು ಸಾಧನೆ ಮಾಡಿರುವಂತಹ ಜೋಗಿ ಸುನೀತಾ ಅವರು. ಇಬ್ಬರನ್ನು ನೀವು ಲೈಫಲ್ಲಿ ಮರೆಯೋಂಗೆ ಇಲ್ಲ ದೇವ್.
ಮರೆಯಂಗೆ ಇಲ್ಲ ಸರ್. ಅವ್ರ ಪಾದದಡಿಲೇ ಬಿದ್ದಿರ್ಬೇಕು ನಾನು. ಆ ಥರ ಅವರು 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 ನೀನ್ ಬೇಡ ಅಂತ ನನ್ಗೆ ಹಿಂಗ್ ಒದ್ಬಿಟ್ರು ನಾನು ಅವ್ರ ಹತ್ರನೇ
ಸುನೀತಾ ಚಂದ್ರಕುಮಾರ್ ಮೇಡಮ್ ಬೈದಿದಾರಾ?
ಹಾ, ತುಂಬಾ ಸರಿ ಬೈ, ಪ್ರೀತಿಯಿಂದ.
ಹಾ, ಪ್ರೀತಿಯಿಂದ. ಸೊ ತಪ್ಪಾದಾಗ, ಶ್ರುತಿ ತಪ್ಪದಾಗ ಅಥವಾ ಇನ್ನೇನೋ ಕಲಿದಿದ್ದಾಗ ಬೈದ ಬೈತಾರೆ.
ಹಾ ಹಾ ಹೌದು ಹೌದು ಹೌದು
ಸೊ ಬೈದವ್ರು ಯಾವಾಗ್ಲೂ ಬದುಕಕ್ಕೆ ಹೇಳೋದು ಅಂತ. ಓಕೆ, ಮೊನ್ನೆ ಒಂದು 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 ಸಾಂಗ್ ವೈರಲ್ ಆಗೋದು ಸಡನ್ ಆಗಿ.
ಹೌದು. ಇಲ್ಲೇ ಝೂಗೆ ಬಂದಿದ್ರು ಅಮ್ಮ ಅವರು, ಜೋಗಿ ಸುನೀತಾ ಅಮ್ಮ ಬಂದಿದ್ರು.
ಯಾರು? ಸುನೀತಾ, ಜೋಗಿ ಸುನೀತಾ ಅವರು. ಓಕೆ, ಏನಾಯ್ತು ಅವತ್ತು?
ಹಿಂಗೆ ಬರ್ಬೇಕಾದ್ರೆ ನಾನು ಅವತ್ತು ರಶ್ ಇದೆ ಅಂತ ಅಂದ್ಬಿಟ್ಟು ಬಗ್ಗಿ ನಾನೇ ತಗೊಬಂದೆ.
ಹಾ
ನಾನು ಡ್ರೈವರು, ಇಲ್ಲೆಲ್ಲ ಬಗ್ಗಿಯೆಲ್ಲ ರಶ್ ಆದ ಟೈಮಲ್ಲಿ ನಾವು ಬಗ್ಗಿನೂ ಓಡಿಸ್ತೀನಿ, ಅನಿಮಲ್ ಕೆಲಸನೂ ಮಾಡ್ತೀನಿ, ಬಗ್ಗಿನೂ ಓಡಿಸ್ತೀನಿ.
ಹಾ ಹ್ಮ್ ಹ್ಮ್
ನಾನೇ ಕರ್ಕೊಂಡು ಹೋಗ್ತೀನಿ, ಅಮ್ಮ ಬಂದಿದ್ದಾರೆ ಅಂದ್ರೆ ನಾನೇ ಕರ್ಕೊಂಡು ಹೋಗ್ತೀನಿ ಅಂತ ನಮ್ಮ RFO ಇದ್ದಾರೆ ಧನ್ಯಶ್ರೀ ಅಂತ ಅಂದ್ಬಿಟ್ಟು, ಅವ್ರಿಗೆ ಹೇಳಿದೆ ಮೇಡಮ್ಗೆ, ಮೇಡಮ್ ಹಿಂಗೆ ಅಮ್ಮ ಬಂದಿದ್ದಾರೆ, ನಾನು ಕರ್ಕೊಂಡು ಹೋಗ್ತೀನಿ, ಒಂದು ರೌಂಡ್ ಹಾಕ್ಸ್ಕೊಂಡು ಬರ್ತೀನಿ, ಅಕ್ಕ ತಗೊಂಡೋಗಿ ಅಂತ ಅಂದ್ರು.
ಓಕೆ, ಹಾ ಹ್ಮ್ ಹ್ಮ್ ಹ್ಮ್
ಇಲ್ಲಿ ಹಿಂಗೆ ಕೂರ್ಸ್ಕೊಂಡು ಕರ್ಕೊಂಡು ಹೋದೆ.
ಹ್ಮ್
ಹೋಗ್ಬೇಕಾದ್ರೆ ಇಲ್ಲ ದೇವು ಹುಲಿ ಟೈಗರ್ ವ್ಯೂ ಪಾಯಿಂಟ್ ಹತ್ರ ನೋಡ್ಕೊಂಡು ಮುಂದೆ ಹೋಗ್ತಾ ಇದ್ವಿ.
ಹ್ಮ್ ಹಾ
ಗೊರಿಲ್ಲಾ ಪಾಯಿಂಟ್ ಬಂತು. ಗೊರಿಲ್ಲಾ ಪಾಯಿಂಟ್, ಅಮ್ಮ ಇಲ್ಲಿ ಗೊರಿಲ್ಲಾ ಇದೆ ನೋಡು. ಇಲ್ಲ ಗೊರಿಲ್ಲಾ ಎಲ್ಲ ನೋಡಿದೀವಿ, ನಡಿ ಮುಂದೆ, ಅಲ್ಲಿ ಮೂಲೆಯಲ್ಲಿ ಬೇಕಾದ್ರೆ ನೋಡೋಣ ಅಂತ.
ಹಾ
ಹಿಂಗೆ ಒಂದ್ ಸಾಂಗ್ ಆಡೋಣ ಅಂತ ಅಂದ್ರು.
ಹಾ
ಈಗ ನಾನು ದೇವು ಸಾಂಗ್ ಆಡ್ತೀನಿ, ನೀನು ವಿಡಿಯೋ ಮಾಡು ಅಂತ ಅಂದ್ಬಿಟ್ಟು ಅವ್ರ ಮಗ್ಳಿಗೆ ಹೇಳಿದ್ರು.
ಹಾ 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 ಓ, ಸಿರಿ ಹಿಂದೆ ಕೂತಿದ್ಲಾ?
ಸಿರಿಗೆ ಸಿರಿಗೆ ಹೇಳಿದ್ರು.
ಓಕೆ. ಹಾ,
ಅವ್ರು ವಿಡಿಯೋ ಮಾಡ್ತಾ ಇದ್ರು. ಯಾವ ಹಾಡು ಹೇಳೋಣ, ನನಗೂ ಪ್ರಾಕ್ಟೀಸ್ ಆದಂಗೆ ಆಗುತ್ತೆ, ಬೊಂಬೆ ಆಟವಯ್ಯ ಸಾಂಗ್ ಹೇಳೋಣ. ಆವಾಗ ಸ್ಟಾರ್ಟ್ ಆಗಿ ವಿಡಿಯೋ ಮಾಡಿದ್ವಿ.
ಆ ಹಾಡ್ ಮೇಲೆ ಅಷ್ಟೊಂದು ಪ್ರೀತಿನಾ?
ಹಾ
ಒಂದಷ್ಟು ರಾಗಗಳಿವೆ ಅಲ್ಲಿ ತುಂಬಾ ಚೆನ್ನಾಗಿ, ಒಂದಷ್ಟು ಗುನುಗಿ ಅದನ್ನ.
ಹೌದು. ರಿಗ ಸಾರಿಗ ರಿಗ ಸಾರಿಗ ಗಾ ಗಾ ಗ ರಿ ಗ ಗ ಗ ರಿ ಗ ಸಾರಿ ಗ ಗಾ ಗ ಮ ಗ ರಿ ಗ ಮ ಗ ಮ ರಿ ರಿ ಗ ರಿ ಸರಿ ಗ ರಿ ಗ ಗಾ ಗ ಮ ಗ ರಿ ಗ ಮ ಗ ಮ ರಿ ರಿ ಗ ರಿ ಸರಿ ಗ ರಿ ಗ ಸ ಸ ಸರಿ ನಿ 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 ಸ the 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 ನಿ ಪ ಪ ಪ ದ ಮ ಸ ಸ ಸರಿ ನಿ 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 ಸ the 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 ನಿ ಪ ಪ ಪ ದ ಮ ಗ ಮ ಪ ಮ ಪ ದ ಪ ದ ನಿ ದ ನಿ ಸ ಗ ರಿ ಸರಿ ಸ ನಿ ಸ ನಿ ದ ನಿ ದ ಪ ಗ ಮ ಪ ಮ ಪ ದ ಪ ದ ನಿ ದ ನಿ ಸ ಸ ರಿ ಗ ರಿ ಗ ಸರಿ ಗ ರಿ ಸ ನಿ ಸ ನಿ ಸ ನಿ ಸರಿ ನಿ ಸರಿ ಸ ನಿ ದ ಪ ದ ಪ ದ ಪ ದ ಸ ನಿ ದ ಮ ಪ ದ ನಿ ಬೊಂಬೆಯಾಟವಯ್ಯ
ಜೋರ ಒಂದು ವಿಷಲ್ ಹೊಡಿಬೇಕು ಅನಿಸ್ತಾ ಇದೆ, ಬಟ್ ಬೇಡ, ಮೃಗಾಲಯದಲ್ಲಿದ್ದೀವಿ, ಆ ಥರ ಸೆಲೆಬ್ರೇಷನ್ ಆಗಲ್ಲ ಅಂತ. ನಿಜ ಹೇಳ್ತೀನಿ, ಯಾವ್ಯಾವ್ದನ್ನು ವೈರಲ್ ಮಾಡ್ತೀವಿ ನಾವು, ಯಾರ್ಯಾರೋ ವೈರಲ್ ಆಗೋಗ್ತಾರೆ. ಇಂತಹ ಅಪ್ಪಟ ಕಲಾವಿದ ವೈರಲ್ ಆಗ್ಬೇಕು, ಇಂತಹ ಅಪ್ಪಟ ಕಲಾವಿದನಿಗೆ ಸಂಗೀತದ ವೇದಿಕೆಯಲ್ಲಿ ಅವಕಾಶ ಸಿಗಬೇಕು. ಇದು ನಿಜವಾಗ್ಲೂ ನಾನಂತೂ ಅನ್ಕೋತಿರ್ತೀನಿ, ಬಹುಶಃ ನೋಡಿದವ್ರು ಕೂಡ ನೀವೇ ಇದೇ ಹಾರೈಸ್ತಿರ್ತೀರಾ, ರೀಚ್ ಆಗ್ಲಿ ಅಂತ ವೇದಿಕೆಗಳಿಗೆ ದೇವು ಅಂತ ನಂಗೆ ಯಾವಾಗ್ಲೂ ಅನ್ಸುತ್ತೆ. ಇಲ್ಲಿ ನೀವು ಹೇಳಿದ್ರಿ ಒಂದು ಆಟೋ ಡ್ರೈವಿಂಗು, ಅಂದ್ರೆ ಸಂಜೆ ಹೊತ್ತು ಹೊರಗಡೆ ಆಟೋ ಓಡಿಸ್ತೀರಿ ಮೈಸೂರಿನಲ್ಲಿ.
ಹೌದು
ಇನ್ನೊಂದು ಮೃಗಾಲಯದಲ್ಲಿ ಕೆಲಸ ಮಾಡ್ತೀರಿ, ಪ್ರಾಣಿ ಪಾಲನೆ ಮಾಡ್ತೀರಿ.
ಹೌದು ಹೌದು.
ಎಲ್ಲಿ ನಿಮ್ ಬ್ಲಾಕ್ ಯಾವ್ದು, ಎಲ್ಲೆಲ್ಲಿ ಮಾಡ್ತೀರಿ?
ನಂದು reptile zone, Crocodile, snakes, ಅದ್ರ ಪಕ್ಕದಲ್ಲಿ ಒಂದು ಸಾಂಬಾರ್ ಡೀರ್ ಇದೆ, ಆ ಸಾಂಬಾರ್ ಡೀರು.
Reptile zone. ಓಕೆ. ಹಾ
ಆಮೇಲೆ ಕ್ಯಾಂಗರೋ ಫ್ಯಾಮಿಲಿದು ಒಂದು ವಲ್ಲಭಿ ಇದೆ, ರೆಡ್ ನೆಕ್ಕಡ್ ವಲ್ಲಭಿ ಅಂತ, ಆಫ್ರಿಕನ್, ಅದೊಂದು.
ಹಾ, ಓಕೆ ಓಕೆ
ಆಮೇಲೆ black panther, cheetah, hunting cheetah, rhino, Indian rhino, African rhino, ಅದೆಲ್ಲ ಒಂಥರ ಸ್ಪೇರ್ ಥರ, ಯಾರ್ಯಾರು ರಜಾ ಇರ್ತಾರೆ ಅಲ್ಲಿ ಹೋಗಿ ಮಾಡೋದು.
okay, ಹಾ, okay, ಓ, ಹಾ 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 ಹಾ, ಓಕೆ. ಏನು ಭಯ ಆಗಲ್ವಾ?
ಭಯ ಆಗುತ್ತೆ ಸರ್, <laughs> ಮಾಡ್ಲೇಬೇಕಾ. ಆಕ್ಚುಲಿ ನಮಗೆಲ್ಲ ಅವೆಲ್ಲ ಫುಲ್ ಫ್ರೆಂಡ್ಸ್ ಥರ ಆಗ್ಬಿಟ್ಟಿದೆ. ನಮ್ಮ ವಾಯ್ಸ್ ರೆಕಗ್ನೈಸ್ ಮಾಡುತ್ತೆ, ನಮ್ಮ ಸ್ಮೆಲ್ ಕಂಡು ಹಿಡಿಯುತ್ತೆ, ಬಾಡಿ ಸ್ಮೆಲ್ಲು.